ನಳ ದಮಯಂತಿ ಭಾಗ -20. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ 20ರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಭಾಗ -20. ಋತುಪರ್ಣ ಬಾಹುಕನ ವಿನಯವನ್ನು ಮೆಚ್ಚಿ ಅವನಿಗೆ ಸಂಖ್ಯಾವಿಜ್ಞಾನ ತಿಳಿಸಿದ. ಅದಕ್ಕೆ ಪ್ರತಿಯಾಗಿ ಬಾಹುಕನಿಂದ ಅಶ್ವವಿದ್ಯೆಯನ್ನು ಋತುಪರ್ಣ ಕಲಿತ. ಬಾಹುಕನು ಸಂಖ್ಯಾವಿಜ್ಞಾನ ತಿಳಿಯುತ್ತಿದ್ದಂತೆ ಅವನನ್ನು ಆವರಿಸಿದ್ದ ಕಲಿ ಅವನಿಂದ ದೂರನಾದ. ಸಾಯಂಕಾಲ ಸೂರ್ಯ ಮುಳುಗುವ ಮೊದಲೇ ಋತುಪರ್ಣ, ಬಾಹುಕ ಮತ್ತು ಸುದೇವರು ಕುಂಡಿನಪುರವನ್ನು ತಲುಪಿದರು. ಒಂದೇ ದಿನದಲ್ಲಿ ಋತುಪರ್ಣನು ಇಷ್ಟೊಂದು ದೂರ ಪ್ರಯಾಣ ಮಾಡಿದ್ದಾನೆ ಎಂದರೆ ಅವನ ಸಾರಥಿ ನಳನಲ್ಲದೆ ಬೇರೆ ಯಾರೂ ಆಗಿರಲು ಸಾಧ್ಯವೇ ಇಲ್ಲ ಎಂದು ದಮಯಂತಿ ಭಾವಿಸಿದಳು. ಆದ್ದರಿಂದ ದಮಯಂತಿ ಬಾಹುಕನನ್ನು ಅರಮನೆಯ ಉದ್ಯಾನಕ್ಕೆ ಕಳುಹಿಸಿ ಆತನೇ ಅಡಿಗೆ ಮಾಡಿಕೊಳ್ಳುವ ಸೂಚನೆ ನೀಡಬೇಕೆಂದು ತನ್ನ ಸೇವಕಿಯರಿಗೆ ತಿಳಿಸಿದಳು. ಅಲ್ಲದೆ ಆತನಿಗೆ ಬೇಯಿಸದ ಅಕ್ಕಿ, ತರಕಾರಿಯನ್ನು ಕೊಟ್ಟು ನೀರು ಮತ್ತು ಬೆಂಕಿಯನ್ನು ಕೊಡದೆ ಹೇಗೆ ಅಡಿಗೆ ಬೇಯಿಸುತ್ತಾನೆ ಎಂಬುದನ್ನು ನೋಡಿ ತಿಳಿಸಬೇಕೆಂದು ಆಜ್ಞಾಪಿಸಿದಳು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.